ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Pavanishivaraj. ಮೊದಲನೇದಾಗಿ ನವರಾತ್ರಿಯ ಮೊದಲನೇ ದಿನದ ಶೈಲಪುತ್ರಿ ದೇವಿಗೆ ನಮಸ್ಕರಿಸುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಿಳಿ ಬಣ್ಣ, ಸೊ ಹಾಗಾಗಿ ನಾನಿವತ್ತು ವೈಟ್ ಕಲರ್ ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮ್ಮ ತೋರಿಸ್ ತೋರಿಸ್ಕೊಡ್ತಾ ಇರುವಂತಹ ರೆಸಿಪಿ ಏನಪ್ಪ ಅಂದರೆ ರಸಗುಲ್ಲ. ರಸಗುಲ್ಲ ಮಾಡಲು ಬೇಕಾಗುವ ಸಾಮಗ್ರಿಗಳು ಹಾಗೂ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ರಸಗುಲ್ಲ ಮಾಡಲು ಬೇಕಾಗುವ ಸಾಮಗ್ರಿಗಳು ಕೇವಲ ಮೂರು ಪದಾರ್ಥಗಳಿದ್ದರೆ ಸಾಕು, ರಸಗುಲ್ಲ ರೆಡಿಯಾಗುತ್ತೆ. ನೋಡಿ, ನಾನಿಲ್ಲಿ ಒಂದು ಎರಡು ಕಪ್ಪಷ್ಟು ಸಕ್ಕರೆ ಮತ್ತು ಒಂದು ನಿಂಬೆಹಣ್ಣು, ಅರ್ಧ ಲೀಟರ್ ಹಾಲು ತೊಗೊಂಡಿದ್ದೀನಿ. ಹಾಲನ್ನು ಈಗ ಗ್ಯಾಸ್ ಮೇಲೆ ಕಾಯೋದಕ್ಕೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಮತ್ತೊಂದು ಕಡೆ ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಅದರಲ್ಲಿರುವಂತಹ ರಸನ ತೆಗೆದುಕೊಳ್ಳೋಣ. ಬೀಜನ ತೆಗೆದುಬಿಟ್ಟು ರಸ ಮಾತ್ರ ತಗೋಬೇಕು. ನೋಡಿ, ಹಾಲು ಕೂಡ ಕಾಯ್ತಾ ಇದೆ. ಹಾಲನ್ನು ಒಂದು ಸಲ ಚೆನ್ನಾಗಿ ಕೈಯಾಡಿಸ್ಬಿಟ್ಟು ಈ ಒಂದು ನಿಂಬೆಹಣ್ಣಿನ ರಸನ ಇದರೊಳಗೆ ಹಾಕೋಣ. ಈಗ ಹಾಲು ಒಡೆಯುತ್ತೆ. ಆ ಒಂದು ಒಡ ಒಡೆದಾದ್ಮೇಲೆ ಕೋವಾ ಥರ ಬರುತ್ತೆ ಸಪ್ಪಂದು, ಅದನ್ನು ತಗೊಂಡು ರಸಗುಲ್ಲ ಮಾಡ್ಕೋಬೇಕಾಗುತ್ತೆ. ಈಸಿ ಇದೆ ರಸಗುಲ್ಲ ಮಾಡೋದು. ಕರೆಕ್ಟಾಗಿ ವಿಡಿಯೋನ ನೋಡಿ, ಹಾಗಾದರೆ ನಾನು ಮಾಡಿರುವಂತಹ ಮೆಥಡಲ್ಲೇ ನೀವು ಮಾಡಿದರೆ ಸ್ಮೂತಾಗಿ ರಸಗುಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಬ್ರದ್ದು ರಸಗುಲ್ಲ ದೊಡ್ಡದಾಗೋದಿಲ್ಲ ಮತ್ತು ಅಪ್ಪಚ್ಚಿ ಆಗಿಬಿಡುತ್ತೆ ಅಂತೆಲ್ಲ ಕೇಳಿದ್ದೆ. ಸೊ ಹಾಗಾಗಿ ನಾನು ಅದು ನಾದ್ಕೊಳೋದ್ರಲ್ಲಿ ಇರೋದು, ಚೆನ್ನಾಗಿ ನಾದ್ಕೊಂಡ್ರೆ ಆ ಒಂದು ರಸಗುಲ್ಲ ತುಂಬ ಸ್ಮೂತಾಗಿ ಮತ್ತು ಚೆನ್ನಾಗಿ ಪಾಕ ಹೀರ್ಕೊಳ್ಳುತ್ತೆ ಮತ್ತು ದೊಡ್ಡ ದೊಡ್ಡದಾಗಿ ಕೂಡ ಬರುತ್ತೆ, ಒಡೆಯೋದಿಲ್ಲ, ಅಪ್ಪಚ್ಚಿ ಕೂಡ ಆಗೋದಿಲ್ಲ. ನಿಂಬೆಹಣ್ಣಿನ ರಸ ಹಾಕಿದ ಮೇಲೆ ಒಂದು ಸಲ ಚೆನ್ನಾಗಿ ಕೈ ಆಡಿಸ್ಬೇಕು. ಹಾಲು ಒಡೆಯೋದನ್ನು ತೋರಿಸ್ತೀನಿ ಬನ್ನಿ, ಹೇಗೆ ಒಡೆಯುತ್ತಾ ಬರುತ್ತೆ ನೋಡಿ. ಇದೀಗ ನೋಡಿ, ಆಲ್ರೆಡಿ ಗಟ್ಟಿ ಗಟ್ಟಿ ಹಾಕ್ತಾ ಬರ್ತಾ ಇದೆ. ನನಗಂತೂ ತುಂಬಾ ಇಷ್ಟ ರಸಗುಲ್ಲ ಅಂದರೆ. ನಿಮಗೆ ಯಾರಾದರೂ ರಸಗುಲ್ಲ ಇಷ್ಟ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ರಸಗುಲ್ಲನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಇದೇ ಥರ ಹೊಸ ಹೊಸ ರೆಸಿಪಿಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೋಡಿ, ಹಾಲು ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ಒಡೆಯೋ ಒಡೆಯೋದಕ್ಕೆ ಸ್ಟಾರ್ಟ್ ಆಗಿದೆ ಇದು.
ನೀರಿನ ಅಂಶ ಎಲ್ಲ ಬೇರ್ಪಟ್ಟು ಬರೀ ಹಾಲು ಅಂತ ಅದು ಮಾತ್ರ ಇದರಲ್ಲಿ ಉಳ್ಕೊಳ್ಳುತ್ತೆ. ನಾವು ಅದನ್ನು ಆದ್ಮೇಲೆ ಸೋಸ್ಕೋಬೇಕಾಗುತ್ತೆ. ಇವತ್ತು ನವರಾತ್ರಿ ಮೊದಲನೇ ದಿನ, ಬಿಳಿ ಬಣ್ಣ ಇವತ್ತು ದೇವಿಗೆ. ಸೊ ಹಾಗಾಗಿ ನಾನಿವತ್ತು ವೈಟ್ ಕಲರ್ ರೆಸಿಪಿನ ನಿಮ್ಮ ಜೊತೆ, ವೈಟ್ ಕಲರ್ ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂಬತ್ತು ದಿನ ಕೂಡ ಆ ಕಲರ್ ಯಾ ಆ ದಿನದ ದೇವಿ ಮತ್ತು ಯಾವ ಒಂದು ಬಣ್ಣ ಇರುತ್ತೋ ಆ ಬಣ್ಣದ ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ನನ್ನ ಒಂದು ಚಾನಲಲ್ಲಿ. ಲಾಸ್ಟ್ ಇಯರ್ ಕೂಡ ಒಂಬತ್ತು ದಿನಗಳು ಕೂಡ ಒಂಬತ್ತು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಬಟ್ ಕಲರ್ ಇದ್ದಿಲ್ಲ ಅದರಲ್ಲಿ. ಬಟ್ ಈ ಸರಿ ಸ್ವೀಟ್ ರೆಸಿಪಿ ಅದೇ ಥರ ಅವತ್ತಿನ ದಿನದ ಬಣ್ಣದ ಒಂದು ಇದರಲ್ಲಿ ನಾನು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಹಾಲು ಕಂಪ್ಲೀಟಾಗಿ ಒಡೆದಿದೆ. ಈಗ ನಾವಿದನ್ನು ಶೋಧಿಸ್ಕೋಬೇಕೀಗ. ಈ ಥರದ ಒಂದು ಜರಡಿ ಇಟ್ಬಿಟ್ಟು ನೀರನ್ನು ಬೇರ್ಸ್ ಬೇರ್ಪಡಿಸೋಣ. ಇದರಲ್ಲಿ ನಾವು ನಿಂಬೆ ರಸ ಹಾಕಿರ್ತೀವಲ್ವ, ಸೊ ಹಾಗಾಗಿ ಹುಳಿ ಹುಳಿ ಇರುತ್ತೆ. ಅದಕ್ಕೆ ಇದು ಅದಕ್ಕೋಸ್ಕರ ಇದು ಹುಳಿ ಅಂಥದ್ದೆಲ್ಲ ಹೋಗ್ಬೇಕಂದ್ರೆ ಒಂದು ಸಲ ನೀರನ್ನು ಬೇರೆ ನೀರನ್ನು ಇದರೊಳಗೆ ಹಾಕಿಬಿಟ್ಟು ಮತ್ತೊಂದು ಸಲ ಶೋಧಿಸ್ಕೋಬೇಕು. ನೋಡಿ, ಈಗ ಶೋಧಿಸ್ಕೊಂಡಿದ್ದೀನಿ. ಈಗ ಮತ್ತೊಂದು ಸಲ ಬೇರೆ ನೀರು ತಣ್ಣೀರನ್ನು ಹಾಕಿಬಿಟ್ಟು ಮತ್ತೊಂದು ಸಲ ಚೆನ್ನಾಗಿ ಕೈ ಆಡಿಸಿ ಇದನ್ನು ನಾವು ಮತ್ತೊಂದು ಸಲ ಶೋಧಿಸ್ಕೊಳ್ಳೋಣ. ನೋಡಿ, ಒಂದು ಸಲ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಇದನ್ನು ಶೋಧಿಸ್ಕೊಳ್ಳೋಣ. ಹುಳಿ ಹುಳಿ ಅಂಶ ಇದ್ದರೆ ಎಲ್ಲ ಹೊರಗಡೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಮೆಥಡನ್ನು ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ ರಸಗುಲ್ಲ, ತುಂಬ ಸ್ಮೂತಾಗಿ ಬಂದಿದೆ. ಇದರಲ್ಲಿರುವ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಇದನ್ನು ನಾವು ನಾದ್ಕೋಬೇಕು. ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ನಿಮಿಷ ನಾದೋದ್ರಿಂದ ರಸಗುಲ್ಲ ಸ್ಮೂತಾಗಿ ಬರುತ್ತೆ ಮತ್ತು ಮತ್ತು ದೊಡ್ಡ ದೊಡ್ಡದಾಗಿ ಕೂಡ ಬರುತ್ತೆ. ನೋಡಿ, ಈ ಥರ ಒಂದು ಬಟ್ಟೆಯಲ್ಲಿ ನೀರನ್ನು ತೆಗೆದುಬಿಟ್ಟು ಈ ಥರ ಒಂದು ಬಟ್ಟೆಯಲ್ಲಿ ಹಾಕಿ ಇಟ್ಟಿದ್ದೀನಿ. ಕಾಟನ್ ಬಟ್ಟೆ ಇದು. ನೀವು ಕೂಡ ಇದೇ ಥರ ಕಾಟನ್ ಬಟ್ಟೆಯಲ್ಲಿ ಹಾಕಿ ಒಂದು ಹತ್ತು ನಿಮಿಷ, ಇಲ್ಲ ನಿಮ್ಮ ಹತ್ರ ಟೈಮ್ ಇತ್ತು ಅಂತಂದರೆ ಒಂದು ಹಾಫ್ ಆನ್ ಅವರು ಇದೇ ಥರ ಮಡಚಿ ಆ ಒಂದು ಪಾತ್ರೆಯಲ್ಲಿಟ್ಟು ಅದ್ರ ಮೇಲೆ ಏನಾದರೂ ಒಂದು ಭಾರ ಅಂತ ವಸ್ತುನ ಇಟ್ಟು ಒಂದು ಹಾಫ್ ಆನ್ ಅವರ್ ರೆಸ್ಟಿಗೆ ಬಿಡಬೇಕಾಗುತ್ತೆ ಅದನ್ನು. ನೋಡಿ, ಈ ಥರ ನಾನು ಒಳಕಲ್ಲಿರುತ್ತಲ್ವ ಆ ಥರದ ಗುಂಡು ತೊಗೊಂಡು ಇಟ್ಟಿದ್ದೀನಿ.
ನೋಡಿ, ಈ ಥರ ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಅದು ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಆಗುತ್ತೆ. ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗ್ಬಿಡುತ್ತೆ, ಬರೀ ಕೋವಾ ಥರ ಇದು ಉಳ್ಕೊಳ್ಳುತ್ತೆ. ಇದು ಸಪ್ಪೆ ಕೋವಾ ಕೂಡ ಅಂತ ಕರೀತಾರೆ ಇದನ್ನು. ಈಗ ಇದನ್ನು ಒಂದು ತಟ್ಟೆಯಲ್ಲಿ ಹಾಕ್ಕೊಂಬಿಟ್ಟು ಉದುರುದುರಾಗಿ ಫಸ್ಟು ಮಾಡ್ಕೋಬೇಕಾಗುತ್ತೆ. ಅದನ್ನು ಉದುರು ಉದುರಾಗಿ ಮಾಡಿಕೊಂಡು ಆಮೇಲೆ ಅಂಗೈಯಿಂದ ಅದನ್ನು ಚೆನ್ನಾಗಿ ನಾದಬೇಕು. ಈ ನಾದೋದ್ರಲ್ಲೇ ಇರೋದು ನಮ್ಮ ಒಂದು ರಸಗುಲ್ಲ ಪರ್ಫೆಕ್ಟಾಗಿ ಬರುವಂಥ ಮೆಥಡು. ನೋಡಿ, ಈ ಥರ ನಾದ್ಕೋಬೇಕು ಚೆನ್ನಾಗಿ. ಅಂಗೈಯಿಂದ ನಾದ್ ನಾದಿದರೆ ತುಂಬ ಸ್ಮೂತ್ ಆಗುತ್ತೆ ಇದು ಒಂದು ಹಿಟ್ಟು. ಆಮೇಲೆ ಇದನ್ನು ನೀವು ರಸಗುಲ್ಲನ ಮಾಡ್ಕೋಬೋದು. ಗುಂಡು ಗುಂಡಕ್ಕಾಗಿ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು ಆಮೇಲೆ ನೀವು ಪಾಕಕ್ಕೆ ಹಾಕ್ಕೋಬೋದು. ನೋಡಿ, ನಾನು ನಾದ್ತಾ ಇದ್ದೀನಲ್ವ, ಇದೇ ಥರ ನಾದ್ಕೋಬೇಕು. ನೀವು ಇದೇ ಥರ ಮೆಥಡನ್ನು ಫಾಲೋ ಮಾಡಿಕೊಂಡು ನಾದ್ಕೊಳ್ಳು ನಾದ್ಕೊಂಡು ರಸಗುಲ್ಲ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ನಾದ್ತಾ ನಾದ್ತಾ ನಿಮಗೆ ಗೊತ್ತಾಗುತ್ತೆ, ಆಲ್ರೆಡಿ ಕೈಯಲ್ಲಿ ಆಲ್ರೆಡಿ ಸ್ಮೂತಾಗಿ ಬರುತ್ತೆ ಅದು ಹಿಟ್ಟು. ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ. ಇದು ಅರ್ಧ ಲೀಟರಲ್ಲಿ ಮಾಡಿರುವಂತಹದ್ದು, ಹಾಂ ಅರ್ಧ ಲೀಟರ್ ಹಾಲಲ್ಲಿ ಮಾಡಿರುವಂಥದ್ದು. ನಿಮಗೆ ಕ್ವಾಂಟಿಟಿ ಬೇಕಿದ್ದರೆ ಹೆಚ್ಚು ಮಾಡ್ಕೋಬೋದು. ಈಗ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಚಿಕ್ಕ ಆದಷ್ಟು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ತುಂಬ ದೊಡ್ಡದು ಮಾಡಿದರೆ ಆಮೇಲೆ ರಸಗುಲ್ಲ ದೊಡ್ಡದಾಗ್ತಾ ಬರುತ್ತಲ್ವ, ಸೊ ಹಾಗಾಗಿ ಈಗಲೇ ಚಿಕ್ಕದು ಮಾಡಿದರೆ ಅದು ಕುದೀತಾ ಕುದೀತಾ ದೊಡ್ಡದಾಗುತ್ತೆ. ನೀವು ದೊಡ್ಡದು ಮಾಡಿಬಿಟ್ರೆ ಇನ್ನೂ ದೊಡ್ಡದಾಗುತ್ತೆ. ಹಾಗಾಗಿ ಚಿಕ್ಕದಾಗಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಒಂದು ಮ್ಯಾಕ್ಸಿಮಮ್ ಸೈಜ್ ಬರುತ್ತೆ. ಈಗ ಎಲ್ಲ ಉಂಡೆಗಳನ್ನು ಕಟ್ಕೊಳ್ಳೋಣ. ಹಾಗೆ ನಿಮಗೆ ಯಾವುದಾದರೂ ಅಡಿಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಅಷ್ಟು ಉಂಡೆನ ಕಟ್ಕೊಂಡಿದ್ದೀನಿ. ಅರ್ಧ ಲೀಟರ್ ಹಾಲಲ್ಲಿ ಮಾಡಿರುವುದು, ತುಂಬ ಜಾಸ್ತಿ ಏನೂ ಇಲ್ಲ, ಒಂದು ಒಂದು ಹತ್ತು ಉಂಡೆ ಇದೆ ಅಷ್ಟೇ. ಈಗ ಮತ್ತೊಂದು ಕಡೆ ಒಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ನಾನು ಅರ್ಧ ಲೀಟರ್ ಹಾಲು ಯೂಸ್ ಮಾಡಿರೋದ್ರಿಂದ ಒಂದೂವರೆ ಕಪ್ಪಷ್ಟು ಸಕ್ಕರೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಇನ್ನೂ ಸಿಹಿ ಜಾಸ್ತಿ ಬೇಕು ಅನ್ನೋರು ಎರಡು ಕಪ್ಪಷ್ಟು ಸಕ್ಕರೆಯನ್ನು ಕೂಡ ಯೂಸ್ ಮಾಡ್ಕೋಬೋದು. ಈಗ ಇದಕ್ಕೆ ಮೇಲೆ ಎರಡು ಇಂಚಷ್ಟು ಸಕ್ಕರೆ ಮೇಲೆ ಎರಡು ಇಂಚಷ್ಟು ನೀರನ್ನು ಹಾಕೋಬೇಕಾಗುತ್ತೆ. ಯಾಕಂದರೆ ಇದು ಪಾಕ ಎಲ್ಲ ರಸಗುಲ್ಲ ಹೀರ್ಕೋಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಇದ್ದರೆ ಕುದೀತಾ ಕುದೀತಾ ಹೀರ್ಕೊಳ್ಳುತ್ತೆ. ನೀರು ಕಮ್ಮಿ ಇದ್ದರೆ ಪಾಕ ಪಾಕ ಬಂದ್ಬಿಡುತ್ತೆ, ಒಂದೆಳೆ ಪಾಕ. ಸೊ ಹಾಗಾಗಿ ನಾಲ್ಕು ಎರಡು ಇಂಚಷ್ಟು ನೀರನ್ನು ಹಾಕ್ಕೋಬೇಕಾಗುತ್ತೆ. ಈಗ ಇದನ್ನು ಕೈ ಬಿಡದೆ ಸಕ್ಕರೆನ ಕರಗಿಸ್ಕೋಬೇಕು. ಒಂದೆರಡು ಸೆಕೆಂಡ್ಸಲ್ಲಿ ಸಕ್ಕರೆ ಕರಗೋಗ್ಬಿಡುತ್ತೆ. ನೋಡಿ, ಕೈ ಆಡಿಸ್ತಾ ಕೈ ಆಡಿಸ್ತಾ ಇದ್ದರೆ ಸಕ್ಕರೆ ಬೇಗನೆ ಕರಗೋಗುತ್ತೆ. ನೋಡಿ, ಸಕ್ಕರೆ ಕರಗಿ ಬಿಡ್ತು. ಈಗ ಇದಕ್ಕೆ ರಸಗುಲ್ಲನ ಹಾಕೊಳ್ಳೋಣ. ಹಾಕಿದ ತಕ್ಷಣ ಈ ಥರ ತೇಲಬೇಕು, ಹಾಗಾದರೆ ಕರೆಕ್ಟಾಗಿ ನಾವು ನಾದಿದ್ದೀವಿ ಅಂತ ಅರ್ಥ ಆಗುತ್ತೆ ನಿಮಗೆ. ನೋಡಿ, ಇದು ಪೂರ ಮೇಲ್ಗಡೆ ತೇಲ್ತಾ ಇದೆ. ನಿಮಗೆ ರಸಗುಲ್ಲ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಈಗ ತೇಲ್ತಾ ಇದೆ ಮತ್ತು ಚಿಕ್ಕ ಚಿಕ್ಕದಾಗಿದೆ. ನಾನು ಮುಂದೆ ಹೇಳ್ತೀನಿ ಹೇಗೆ ಅನ್ನೋದು, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಈಗ ಹಾಕಿದ ಮೇಲೆ ಒಂದು ಐದು ನಿಮಿಷ ಮುಚ್ಚಳನ ಮುಚ್ಚಿಬಿಟ್ಟು ಓಪನ್ ಮಾಡದೆ ಐದು ನಿಮಿಷ ಕಂಟಿನ್ಯೂ ಆಗಿ ಕುದಿಯೋದಕ್ಕೆ ಬಿಡಬೇಕು. ನೋಡಿ, ಐದು ನಿಮಿಷ ಬಿಟ್ಟಾದಮೇಲೆ ನೋಡೋಣ. ನೋಡಿ, ರಸಗುಲ್ಲ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಈಗ ಅರ್ಧದಷ್ಟು ಇದು ತೇಲ್ತಾ ಇದೆ, ಇನ್ನು ಅರ್ಧದಷ್ಟು ಮುಣುಗ್ತಾ ಇದೆ. ನೋಡಿ, ಇನ್ನೊಂದು ಸ್ವಲ್ಪ ಮುಣುಗ್ಬಿಟ್ರೆ ಇದು ಪರ್ಫೆಕ್ಟಾಗಿ ಬೆಂದ್ಬಿಡುತ್ತೆ. ನಾ ಆವಾಗಲೇ ಹೇಳಿದಂಗೆ ರಸಗುಲ್ಲ ಹೇಗೆ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಗೊತ್ತಾಗಬೇಕಂದ್ರೆ ಮುಕ್ಕಾಲಷ್ಟು ಮುಕ್ಕಾಲು ಪರ್ಸೆಂಟು ರಸಗುಲ್ಲ ಒಳಗಡೆ ತೇಲ್ತಾ ಇರಬೇಕು. ಕಾಲು ಪರ್ಸ್ ಕಾಲು ಪರ್ಸೆಂಟ್ ಅಷ್ಟೇ ಮೇಲ್ಗಡೆ ತೇಲ್ತಾ ಇದ್ದರೆ ಮಾತ್ರ ರಸಗುಲ್ಲ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಈಗ ಮುಕ್ಕಾಲು ಪರ್ಸೆಂಟು ಒಳಗಡೆ ತೇಲ್ತಾ ಇದೆ, ಒಂದು ಕಾಲು ಪರ್ಸೆಂಟ್ ಅಷ್ಟೇ ಮೇಲ್ಗಡೆ ಕಾಣ್ತಾ ಇರೋದು. ಈಗ ಈ ಒಂದು ರಸಗುಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಇದು ಹೀರ್ಕೊಂಡಿರುತ್ತೆ ಇದು. ಈಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನಾವು ಇದನ್ನು ಹೀಗೆ ಒಂದು ಎರಡು ತಾಸು ಇದರೊಳಗೆ ಬಿಡಬೇಕು. ಹಾಗಾದರೆ ಇನ್ನೂ ಕೂಡ ಇನ್ನೂ ಸ್ವಲ್ಪ ಕೂಡ ಪಾಕನ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಇದೀಗ. ನೋಡಿ, ಒಂದೆರಡು ತಾಸು ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ರಸಗುಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ನೋಡಿ, ಇಲ್ಲಿ ಕೂಡ ಕಾಣ್ತಾ ಇದೆ ನಿಮಗೆ. ನೋಡಿ, ಇಲ್ಲಿ ಗೊತ್ತಾಗುತ್ತೆ ಮುಕ್ಕಾಲು ಪರ್ಸೆಂಟ್ ಒಳಗಡೆ ಇದೆ, ಕಾಲು ಪರ್ಸೆಂಟ್ ಅಷ್ಟೇ ಮೇಲ್ಗಡೆ ಕಾಣ್ತಾ ಇದೆ. ಈಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಎಷ್ಟು ಸ್ಮೂತಾಗಿದೆ ನೋಡಿ, ತೋರಿಸ್ತಾ ಇದೆ ನಿಮಗೆ. ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ಇದು. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ.
ನೀವು ಈ ಒಂದು ನವರಾತ್ರಿ ಮೊದಲನೇ ದಿನ ನೀವು ಏನಾದರೂ ಸ್ವೀಟ್ ರೆಸಿಪಿ ಮಾಡಿ ಮನೆಯಲ್ಲಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಹೊಸ ಹೊಸ ರೆಸಿಪಿಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಒಂಬತ್ತು ದಿನ ಕೂಡ ಒಂಬತ್ತು ತರಹದ ಒಂಬತ್ತು ಬಣ್ಣದ ರೆ ಸ್ವೀಟ್ ರೆಸಿಪಿಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. Thank you for watching.